ಇವತ್ತಿಂದು ಸುದ್ದಿಗೋಷ್ಠಿ ಕಲಬುರಗಿ ಜಿಲ್ಲೆಯಲ್ಲಿ ಪಿ ಡಬ್ಲ್ಯೂ ಡೂ ಪಿ ಡಬ್ಲ್ಯೂ ಡಿ ಆಫೀಸ್ ಸುಪ್ರೀಡೆಂಟ್ ಅಮೇನ್ ಮುಕ್ತಾರ್ ಅಂತ ಇವ್ರ ಮನೆಗೆ ಸುಮಾರು ಐದು ತಿಂಗಳಿಂದ ಇವ್ರ ಮನೆ ಮೇಲೆ ಇವ್ರ ಆಫೀಸ್ ಮೇಲೆ ಲೋಕಾಯದ ರೇಡ್ ಆಗಿತ್ತು ಲೋಕಾಯದ ರೇಡ್ ಆದಾಗ ಮರುದಿನ ನನಗೆ ಸೋಷಿಯಲ್ ಮೀಡಿಯಾದವ್ರು ಬಂದು ಬೇರೆ ಸುದ್ದಿಗೋಷ್ಠಿ ಮಾಡಿದಾಗ ಅಮೀನ್ ಮುಕ್ತಾರ್ ಬಗ್ಗೆ ಕೇಳಿದಾಗ ನಾನು ಹೇಳಿದೆ ಅಮೀನ್ ಮುಕ್ತಾರ್ ಒಂದು ದೊಡ್ಡ ಕಳ್ಳ ಅಮೀನ್ ಮುಕ್ತಾರ್ ಮೇಲೆ ಲೋಕ ಇದ್ದವರು ಎಲ್ಲ ರೀತಿಯಲ್ಲಿ ಇನ್ಕ್ವರಿ ಮಾಡಬೇಕು ಬೇನಾಮಿ ಆಸ್ತಿ ಮಾಡಿದ್ದಾನೆ ಇನ್ನೂರ ಬೆಡ್ಡಿಂದ ಹಾಸ್ಪಿಟಲ್ ಮಾಡಿದ್ದಾನೆ ಪೆಟ್ರೋಲ್ ಪಂಪ್ಗಳು ಮಾಡಿದ್ದಾನೆ ಕಾಂಟ್ರ್ಯಾಕ್ಟ್ರಿಗೂ ಎಲ್ಲ ತಯಾರು ಮಾಡಿದ್ದಾನೆ ಅಂತ ನಾವು ಅಮೀನ್ ಮುಕ್ತಾರ್ ವಿರುದ್ಧ ನಾನು ಮಾತಾಡಿದಾಗ ಮೊನ್ನೆ ರಾತ್ರಿ ಆರೂವರೆ ಏಳು ಗಂಟೆಗೆ ನಾನು ಪಿ ಇದು ಜಿ ಡೆ ಚೇರ್ಮನ್ ಚೇರ್ಮ್ಯಾನ್ ಅವ್ರ ಹತ್ರ ಕೂತಿದ್ದೆ ಮಜರ್ ಅಲಂ ಖಾನ್ ಅವ್ರ ಹತ್ರ ಕೂತಾಗ ಅಮೀನ್ ಮುಖ್ತಾರ್ ಅವರು ಬರ್ತಾರೆ ನಾನು ಚೇರ್ಮ್ಯಾನ್ ಸಾಹೇಬ್ರಿಗೆ ಹೇಳಿದೆ ಅಮೀನ್ ಮುಕ್ತಾರ್ ಅವರು ಬಂದಿದ್ದಾರೆ ಸರ್ ನಾನು ಹೋಗ್ತೀನಿ ಅಂದಾಗ ಅಮೀನ್ ಮುಕ್ತಾರ್ ಅವರು ನನ್ನ ಕೈ ಹಿಡಿದು ತಡೆ ತಡಿಸ್ತಾರೆ ಹಿಂಗೆ ಏ ಬೈಟೋಜಿ ಆಪ್ಸೇ ಬಾತ್ಕರ್ಣ ಅಂತ ಆಕ್ರೋಶಗಾಗಿ ಮಾತಾಡ್ತಾರೆ ನಾ ಅಂದೆ ಬೋಲಿಯೇ ಸಾಬ್ ಕ್ಯಾ ಅಂತಂದು ಮಯಕ್ಕೆ ಕೊಕ್ಕಡ್ಯ ನೂಮೆ ಆ ಮಗರ್ ಮಚ್ಚೆ ಗುಲ್ಬರ್ಗಕ್ಕೆ ಆ ಮಗರ್ ಮಚ್ಚ ಬಾಯಾಗ ನೀನು ಬಂದರೆ ಮತ್ತೆ ಪೂರಾ ಇದು ಆಗೋಗ್ತದ ನೀ ದಯಮಾಡಿ ನಮ್ಗೆ ನಮ್ಮ ಬಿರುದಿ ಯಾವುದೇ ಸ್ಟೇಟ್ಮೆಂಟ್ಗಳು ಕೊಟ್ಟು ಅಂದರೆ ಮಗರ್ ಮಚ್ಚ ಯಾವ ಥರ ನುಂಗುತ್ತದ ಆ ಥರ ನಾವು ನುಂಗಬೇಕಾಗ್ತದ ಅಂತ ನನಗೆ ಜೀವ ಬೆದರಿಕೆ ಕೊಡ್ತಾನೆ ಆ ಮುಕ್ತಾರ್ ಇವತ್ತು ನಿನ್ನೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿನಿ ಸ್ಟೇಷನ್ ಬಜಾರಿಗೆ ಎ ಸಿ ಪಿ ಅವರಿಗೆ ಭೇಟಿಯಾಗಿ ಕಂಪ್ಲೇಂಟ್ ಕೊಟ್ಟು ಅಮೀನ್ ಮುಕ್ತಾರ್ ನನ್ನ ಜೊತೆ ಯಾವ ಥರ ಒಂದು ರಾಜಕಾರಣಿ ನಾನು ಟ್ವೆಂಟಿ ಫೋರ್ ಅವರ್ಸ್ ಪಾಲಿಟಿಷನ್ ಜನಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ತಾಯಿಯವರು ಇದ್ದಾರೆ ದಕ್ಷಿಣ ಕ್ಷೇತ್ರದಾಗ ನಾನು ಅಭ್ಯರ್ಥಿಯಾಗಿ ಕಣಕ್ಕಿಳಿದೆ ಅಮೀನ್ ಮುಕ್ತಾರ್ ಇಂಥ ಗುಂಡಾಗರ್ದಿ ಮಾಡೋಕ್ಕೆ ಇಲ್ಲಿ ಇದ್ದಂಥ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳು ಇವತ್ತು ನಾಲ್ಕು ಐದು ತಿಂಗಳಾಗಿದೆ ಅವ್ರ ಮನೆ ಮೇಲೆ ಲೋಕಾಯುಧ ರೇಡ್ ಹಾಕಿ ಇಂಥ ಆಫೀಸರಿಗೆ ನೀವು ಕಲಬುರ್ಗಿ ಜಿಲ್ಲೆಗೆ ತರ್ತೀರಿ ಅಂದರೆ ಸರ್ಕಾರ ಯಾವ ರೀತಿಯಲ್ಲೇ ಸರ್ಕಾರ ನಡೆಸ್ತಾಯಿದ್ದೀರಿ ನೀವು ಗೊತ್ತಾಗ್ತಾ ಇಲ್ಲ ಇವತ್ತೊಂದು ಲೋಕಾಯುತ ಟ್ರ್ಯಾಪ್ ಆಗಿದೆ ಅನ್ರಿ ನನ್ನ ಎದುರು ಮಾತಾಡ್ತಾನೆ ಲೋಕಾಯುತವ್ರ ಬಗ್ಗೆ ಹಗುರಾಗಿ ಮಾತಾಡ್ತಾನೆ ಅಲ್ಲಿ ಅಮೀನ್ ಮುಕ್ತಾರ್ ಲೋಕಾಯುತವ್ರು ನಾನು ಕ್ಲೀನ್ ಚೀಟ್ ಕೊಟ್ಟುಬಿಟ್ಟಿದ್ದಾರೆ ಮುಗೀತು ಅಂತಾನೆ ಒಂದು ಲೋಕಾಯುತವ್ರಿಗೆ ನಾವು ರೆಕ್ಸ್ಪೆಕ್ಟ್ ಕೊಡ್ತೇವೆ ಲೋಕಾಯುಧ ಆಫೀಸ್ ಅಂದರೆ ಇವತ್ತು ಜನರಿಗೆ ಒಂದು ನಾಯ ಕೊಡೋಂಥ ಆಫೀಸ್ ಅದು ಅಂಥ ಆಫೀಸ್ ಬಗ್ಗೆ ಒಂದು ಸುಪಿಡೆಂಟ್ ಇಂಜಿನಿಯರ್ ಮಾತಾಡ್ತಾನೆ ಅಂದರೆ ಏನು ಭಯ ಇಲ್ಲ ಸುಪಿಡೆಂಟ್ ಇಂಜಿನಿಯರಿಗೆ ಇವತ್ತು ಕಲಬುರಗಿ ಜಿಲ್ಲೆ ಲೂಟಿ ಮಾಡೋಕೆ ನೀವು ತೊಗೊಂಡು ಬಂದಿರ ಇಲ್ಲಿಂದು ಅವರಿಗೆ ವಜಾ ಮಾಡೇಬೇಕು ಇಲ್ಲಾಂದರೆ ಕಾನೂನು ರೀತಿಯಲ್ಲೇ ಇವತ್ತೆಲ್ಲ ಸಂಘಟನೆದವರು ನನ್ನ ಜೊತೆ ನಿಂತಿದ್ದಾರೆ ನಮ್ಮ ಪಾರ್ಟಿ ಲೀಡರ್ಗಳು ನನ್ನ ಜೊತೆ ಇದ್ದಾರೆ ಇವತ್ತು ಅಮೀನ್ ಮುಕ್ತಾರಿಗೆ ಇಮಿಡಿಯೇಟ್ ಇಲ್ಲಿಂದ ವಜಾ ಮಾಡಿ ಸಸ್ಪೆಂಡ್ ಮಾಡಿ ಒಂದು ಜೆ ಡಿ ಎಸ್ ಮುಖಂಡ ನಾನು ಹದಿನಾರು ವರ್ಷ ನಿಂತಿ ಪಕ್ಷದಾಗ ನಾನು ಹಗಲು ರಾತ್ರಿ ದುಡಿತಾ ಇದ್ದೀನಿ ಇವತ್ತು ಜೆ ಡಿ ಎಸ್ ಮುಖಂಡರಿಗೆ ನೀವು ತ ಟಾರ್ಗೆಟ್ ಮಾಡ್ತಾಯಿದ್ರಿ ಅದಕ್ಕೆ ದಯಮಾಡಿ ನಮ್ಮ ಅಲಯನ್ಸ್ ಪಾರ್ಟಿದವ್ರಿಗು ನಾನು ಹೇಳೋಕೆ ಇಷ್ಟಪಡ್ತೀನಿ ಬಿ ಜೆ ಪಿದವ್ರಿಗೆ ನೀವು ಏನರೇ ಇಂಥ ಲೋಕಲ್ ಟ್ರ್ಯಾಪ್ ಆದ ಆಫೀಸರ್ ಬಗ್ಗೆ ನೀವು ಸುಮ್ಮ ಕೂತ್ರೆ ತಾವು ಕೂಡ ಇವರಿಗೆ ತರಕ ಕೈ ಬಲ ನಿಮ್ಮದೂ ಇದೆ ಅಂತ ಇವತ್ತು ಜನರಿಗೆ ನಾವು ಪ್ರೂವ್ ಮಾಡೋಂಗಾಗ್ತದ ದಯಮಾಡಿ ಇಂಥ ಅಮೀನ್ ಮುಕ್ತಾರಿಗೆ ದನಿ ಎತ್ತಬೇಕು ನನಗೆ ಅಮೀನ್ ಮುಕ್ತಾರ್ಲಿಂತ ಜೀವದ ಬೆದರಿಕೆ ಇದೆ ಇವತ್ತು ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ನಾಳೆ ನನ್ನ ಕುಟುಂಬಗಳ ನನಗೆ ಏನರೇ ಧಕ್ಕೆ ಆದರೆ ಈ ಅಮೀನ್ ಮುಕ್ತಾರೇ ಕಾರಣ ಅದಕ್ಕೆ ಇವತ್ತು ಕಮಿಷನರ್ ಸಾಹೇಬ್ರಿಗೆ ಹೇಳ್ತೀನಿ ನಮ್ಗೆ ರಕ್ಷಣೆ ಕೊಡಬೇಕು ಇಂಥ ಸುಪಿಡೆಂಟ್ ಆಫೀಸರ್ಗಳು ನಮ್ಮ ರಾಜಕಾರಣಿಗಳ ಮೇಲೆ ಗುಂಡಾಗರ್ದಿ ದಬಾವ್ ಅಂಜಿಕೆ ಆಗ್ತಾರಂದರೆ ಇದು ಎಂಥ ಇದು ನ ಕಾನೂನ್ರಿದು ನಮಗೆ ಅರ್ಥ ಆಗ್ತಾ ಇಲ್ಲ ಅಥವಾ ರಾಜಕಾರಣಿಗಳು ರಾಜಕೀಯ ಮಾಡ್ಬೇಕಾ ಮಾಡಬಾರ್ದು ಮತ್ತು ನಿನ್ನೆ ರಾತ್ರಿ ಕಾಲ್ ಮಾಡ್ತಾನೆ ನನಗೆ ಅದು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ ಜಿ ಡಾ ಜಿ ಡೇ ಚೇರ್ಮನ್ ಅವರು ಅದೇ ತಮಗೆ ನಾನು ಮಾತಾಡಿದ್ದು ಸ್ವಲ್ಪ ಮನ್ಸಿಗೆ ಬೇಜಾರಾಗಿದೆ ಅಂತ ಅದಕ್ಕೆ ಸಮಗೆ ಮಾತಾಡೋಕೆ ಫೋನ್ ಮಾಡೀನಿ ಅಂತ ನಿನ್ನೇ ಫೋನ್ ಮಾಡ್ತಾನೆ ನಾನು ಅಂದರೆ ನೀವು ದೊಡ್ಡ ಇದೆಯಪ್ಪ ನಂಗೆ ಮಾತಾಡಬೇಡ ಅಂತ ನಾನು ಫೋನ್ ಕಟ್ ಮಾಡಿದೆ ಅದಕ್ಕೆ ಒಪ್ಕೊಳ್ತಾನೆ ಕಾಲ್ ರೆಕಾರ್ಡ್ನಲ್ಲಿ ನಾನು ಹೇಳಿದ್ದೀನಿ ನಿಮಗೆ ಮನ್ಸಿಗೆ ಬೇಜಾರಾಗಿದೆ ಅಂತ ಅದಕ್ಕೆ ದಯಮಾಡಿ ಇವತ್ತು ತಮ್ಮ ಮಾಧ್ಯಮ ಮುಖಾಂತರ ಈ ಅಮೀನ್ ಮುಕ್ತಾರಿಗೆ ವಜೆ ಆಗಬೇಕು ಇಲ್ಲ ಕಲಬುರಗಿ ಜಿಲ್ಲೆದಾಗ ಹೀಗೆ ಪಿ ಡಬ್ಲ್ಯೂ ಡಿದಾಗ ಎಲ್ಲ ಆಫೀಸರ್ಗಳಿಗೆ ಅಂಜಿಸೋ ಸ್ಟಾರ್ಟ್ ಆಗಿದೆ ಇವತ್ತು ಪಿ ಡಬ್ಲ್ಯೂ ಡಿದಾಗ ಎಷ್ಟೋ ಆಫೀಸರ್ಸ್ ನಮ್ಗೆ ಫೋನ್ ಮಾಡ್ತಾಯಿದ್ದಾರೆ ಏನು ಸರ್ ಇವ್ನು ಬಂದು ವಾರ ಆಗಿಲ್ಲ ಏನು ಅಂಜಿಸ್ತಾ ಇದ್ದಾನೆ ನೀವು ನನ್ನ ಕಂಟ್ರೋಲ್ ನಾ ಅಂದಂಗೆ ಕೇಳಬೇಕು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮ್ಮ ಕಾಸರ ಅದುವಾರ ಇಂಥವು ಹಗುರಾಗಿ ಮಾತಾಡ್ತಾ ಇದ್ದೇನೆ ಈ ಅಮೀನ್ ಮುಕ್ತಾರ್ ಅಮೀನ್ ಮುಕ್ತಾರ್ ಬಗ್ಗೆ ಯಾರು ರಿಕ್ಮೆಂಡ್ ಮಾಡಿ ತಂದಿರಲ್ಲ ಮುಂದಿನ ದಿನದಾಗ ಅಮೀನ್ ಮುಕ್ತಾರ್ ನಿಮ್ಮ ದೊಡ್ಡ ಲೆವೆಲ್ದಾಗ ನಿಮ್ಮ ಹೆಸರು ಇಡೀ ನ್ಯಾಷನಲ್ ಲೆವೆಲ್ದಾಗ ಕೆಡಿಸ್ತಾನ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ ಕಾರಣ ನೋಡ್ರಿ ಅಮೀನ್ ಮುಕ್ತಾರ್ ಬರಬೇಕಂದ್ರೆ ಇಲ್ಲಿ ಇದ್ದಂತ ಎಮ್ ಎಲ್ ಎಗಳು ಮಂತ್ರಿಗಳು ಉಸ್ತಾರಿ ಮಿನಿಸ್ಟರ್ಗಳು ಸರ್ಕಾರ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಸಂಬಂಧಪಟ್ಟಂಥ ಮಿನಿಸ್ಟರ್ಗಳು ಇವರೆಲ್ಲರೂ ಅವರಿಗೆ ರಿಕಮೆಂಡ್ ಮಾಡದಾಗೆ ಅಮೀನ್ ಮುಕ್ತಾರ್ ಸುಪ್ರೀಡೆಂಟ್ ಆಗಿ ಬರ್ತಾನೆ ಅಮೀನ್ ಮುಕ್ತಾರ್ ಲೋಕಾಯ್ ಟ್ರ್ಯಾಪ್ ಆದಂಥ ವ್ಯಕ್ತಿ ಾಣಿಗಳು ಈಸ್ ಎ ಪಾಲಿಟಿಷಿಯನ್ ನಾಟ್ ಎ ಸುಪ್ರೀಡೆಂಟ್ ಇಂಜಿನಿಯರ್ ಅವನು ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಮಾಡಕ ಗುಲ್ಬರ್ಗನಲ್ಲಿ ಸುಪ್ರೀಡೆಂಟ್ ಆಗಿ ಬಂದಿದ್ದಾನೆ ನಾನು ನನ್ನ ಜೀವಕ್ಕೆ ಬೆದರಿಕೆ ಇದೆ ಈ ಥರ ಅಮೀನ್ ಮುಕ್ತಾರ್ ನನಗೆ ಅಂಜಿಸಿದ್ದಾನೆ ಅಂತ ನಾನು ಸ್ಟೇಷನ್ ಬಜಾರದಾಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಇವರು ಎಫ್ ಐ ಆರ್ ಮಾಡಿಲ್ಲ ಅಂದರೆ ಮುಂದಿನ ದಿನದಾಗ ಕೋರ್ಟ್ ಬಾಗಲ್ ನಮ್ಮ ಸಲಗೆ ಓಪನ್ ಇದೆ ಇಂಥ ಆಫೀಸರ್ ವಿರುದ್ಧ ನಾವು ಅಂಜಿ ಸುಮ್ ಕೂತ್ರೆ ನಾವು ರಾಜಕೀಯ ಬಟ್ಟೆ ಹಾಕ್ಕೊಂಡೇನು ಓಡಾಡ್ತಲ್ಲ ಬಿಚ್ಚಿ ನಾವು ಓಡಾಡಬೇಕಾಗ್ತದೆ ನಾವು ಅಮೀನ್ ಮುಕ್ತಾರ್ ನಿನ್ಗೆ ಅಂಜೋರಲ್ಲ ವರಿಷ್ಠರಿಗೆ ನಾನು ಬೆಳಗ್ಗೆ ಮಾತಾಡಿದ್ದೀನಿ ಧೈರ್ಯ ನೀನು ನಾವು ಇದ್ದೋ ಅಂತ ನಮ್ಮ ವರಿಷ್ಠರು ಹೇಳಿದ್ದಾರೆ ನಾಡ್ದು ನಿಖಿಲ್ ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ ಅವರು ಇದ್ರ ಬಗ್ಗೆ ಪ್ರಸ್ತಾವ ಮಾಡ್ತಾರೆ ತಮ್ಮ ಮೀಡಿಯಾ ಮುಖಾಂತರ ಅಂತ ಮಾಧ್ಯಮದಾಗೆ ಹೇಳೋಕೆ ಇಷ್ಟಪಡ್ತಾರೆ